ಹೂವಿನ ಬಾನದಂತೆ ಯಾರಿಗೂ ಕಾಣದಂತೆ ಎಂಬ ಹಾಡನ್ನ ತನ್ನದೇ ಶೈಲಿಯಲ್ಲಿ ಹಾಡಿ ರಾತ್ರೋರಾತ್ರಿ ವೈರಲ್ ಆಗಿದ್ದ ಹುಡುಗಿ ಈಗ ನಾನು ಈ ಹಾಡನ್ನ ಹೇಳಿ ತಪ್ಪು ಮಾಡಿದೆ ಎಂದು ಕಣ್ಣೀರಿಟ್ಟಿದ್ದಾರೆ. ಹೌದು, ಮಂಡ್ಯ ಮೂಲದ ನಿತ್ಯಶ್ರೀ ಬಿರುಗಾಳಿ ಚಿತ್ರದ ಹೂವಿನ ಬಾನದಂತೆ ಯಾರಿಗೂ ಕಾಣದಂತೆ ಎಂಬ ಈ ಹಾಡನ್ನ ತನ್ನ ದಾಟಿಯಲ್ಲೇ ಹಾಡಿ ಒಂದೇ ನೈಟ್ನಲ್ಲಿ ವೈರಲ್ ಆಗಿದ್ಲು. ಹಾಡಿನ ರೀಲ್ಸ್ ವಿಡಿಯೋ ಮಿಲಿಯನ್ ಗಟ್ಟಲೆ ವ್ಯೂಸ್ ಅನ್ನ ಪಡೆದಿದ್ದಲ್ಲದೆ ಸೆಲೆಬ್ರಿಟಿಗಳು ಇವಳ ಹಾಡಿಗೆ ಕಮೆಂಟ್ ಮಾಡಿದ್ರು. ಈ ಬಗ್ಗೆ ನಿತ್ಯಶ್ರೀ ಮಾತನಾಡುವಾಗ, ನನಗೆ ನನ್ನ ಫ್ರೆಂಡ್ಸ್ ಹಾಡ್ಲಿಕ್ಕೆ ಹೇಳಿದ್ರು, ಹಾಡನ್ನ ಮಾತ್ರ ಆ ರೀತಿ ಹಾಡಿದ್ದೇನೆ. ಅದರಿಂದಲೇ ತುಂಬಾ ಜನರಿಂದ ಏನೋ ಏನೋ ಕೇಳಿದ್ದೇನೆ. ಇದೊಂದೇ ಸಾಕು ನನಗೆ, ಒಂದು ಸಾಂಗಿಗೆ ಅವಮಾನ ಮಾಡಿದ್ದು ಸಾಕು. ಅದೇ ತುಂಬಾ ಬೇಜಾರಾಗ್ತಾ ಇದೆ. ಅಷ್ಟು ಚೆನ್ನಾಗಿರುವ ಹಾಡನ್ನ ಅಷ್ಟು ಕೆಟ್ಟದಾಗಿ ಹಾಡಿದ್ದೇನೆ ಅಂತ ತುಂಬಾ ಪಶ್ಚಾತ್ತಾಪ ಆಗ್ತಾ ಇದೆ. ಜೊತೆಗೆ ನಾನು ಸಂಗೀತಕ್ಕೆ ಅವಮಾನ ಮಾಡಿದ್ದೇನೆ. ನನಗೆ ಸಂಗೀತದ ಬಗ್ಗೆ ಏನೂ ಗೊತ್ತಿಲ್ಲ. ಹಾಡಿಗೆ ಅವಮಾನ ಮಾಡಿದ್ದೇನೆ ಅನ್ನೋದಕ್ಕೆ ನನಗೆ ಫೀಲ್ ಆಗ್ತಾ ಇದೆ. ನನಗೇನು ಹೇಳಬೇಕು ಅಂತ ಗೊತ್ತಿಲ್ಲ. ನಾನು ಅರ್ಜುನ್ ಜನ್ಯ ಅವರಿಗೆ ಸ್ವಾರಿ ಹೇಳ್ತೇನೆ. ಅವರು ಇದನ್ನ ನೆಗೆಟಿವ್ ಆಗಿ ತೆಗೆದುಕೊಂಡಿಲ್ಲ, ಆದರೂ ಅವರಿಗೆ ಕ್ಷಮೆ ಕೇಳ್ತೇನೆ. ಇನ್ಮುಂದೆ ಈ ರೀತಿಯ ದಾಟಿಯಲ್ಲಿ ಯಾವತ್ತೂ ಹಾಡಲ್ಲ ಎಂದು ಹೇಳ್ತಾ ಕಣ್ಣೀರಿಟ್ಟಿದ್ದಾರೆ.